ಜನಗಣತಿಯ ಜೊತೆ ಜೊತೆಗೆ ಜಾತಿ ಗಣತಿಯನ್ನು ಮಾಡಿಸ್ತೀವಿ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇದು ಕಾಂಗ್ರೆಸ್ನ ಅಸ್ತ್ರಕ್ಕೆ ಕೊಟ್ಟಂಥ ಪ್ರತ್ಯಸ್ತ್ರ ಅಂತ ನೋಡಲಾಗ್ತಾ ಇದೆ. ಆದರೆ ಒಂದು ಪಾಲಿಸಿ ಯೂಟರ್ನ್ ಆಗಿರೋದಂತೂ ಸತ್ಯ ಕೇಂದ್ರ ಸರ್ಕಾರದಿಂದ. ಕರ್ನಾಟಕದ ವಿಷಯಕ್ಕೆ ಬರೋದಾದರೆ ಜಾತಿ ಗಣತಿ ಅಂತ ಕರೆಯೋದಕ್ಕಾಗೋದಿಲ್ಲ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯ ವರದಿಯೊಂದನ್ನು ಇತ್ತೀಚೆಗೆ ಸಂಪುಟದಲ್ಲಿ ಮಂಡಿಸಲಾಗಿತ್ತು, ಕರ್ನಾಟಕ ಕ್ಯಾಬಿನೆಟ್ನಲ್ಲಿ ಮಂಡಿಸಲಾಗಿತ್ತು. ಸಂಖ್ಯೆಗಳು ಹೊರಗೆ ಬಂದವು. ಅದರ ಸುತ್ತಲೂ ನಡೆದ ವಿವಾದ ನಿಮಗೆ ಗೊತ್ತೇ ಇದೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸುವುದಾದರೆ ಕರ್ನಾಟಕದಲ್ಲಿ ವಿವಾದಿತವಾಗಿರುವ ಈ ಸಂಖ್ಯೆಗಳ ಕಥೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಇದರ ಕಥೆ ಏನು ಹಂಗಿದ್ರೆ? ಒಳ ಮೀಸಲಾತಿ ಕೊಡುವುದಕ್ಕೆ ಇನ್ನೊಂದು ಜಾತಿ ಗಣತಿ ಇನ್ನೇನು ಆರಂಭ ಆಗಬೇಕಾಗಿತ್ತು, ಅದೇನಾಗತ್ತೆ? ಕೇಂದ್ರ ಸರ್ಕಾರದ ಜಾತಿ ಗಣತಿಯ ಸಂಖ್ಯೆಗಳು 2026ಕ್ಕೆ ಸಿಗಬಹುದು. ಮುಖ್ಯಮಂತ್ರಿಗಳ ಮೊದಲ ಪ್ರತಿಕ್ರಿಯೆ ಸಿಕ್ಕಿದೆ ಕೇಂದ್ರ ಸರ್ಕಾರದ ಘೋಷಣೆಯ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.